ಕ್ರಿಕೆಟ್ಗೆ ವಿದಾಯ ಹೇಳೋದಕ್ಕೆ Virat Kohli ರೆಡಿ. ನಾನು ಇನ್ನು ಮುಂದೆ ಕ್ರಿಕೆಟ್ ಆಡಲ್ಲ ಅಂತ ತೀರ್ಮಾನ ಮಾಡಿದ್ದಾರೆ. Virat Kohli ಅವರು ಹೇಳಿಕೆ ಕೊಟ್ಟಿದ್ದಾರೆ, ನಾನು ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಕೊಡ್ತಾ ಇದ್ದೀನಿ ಅಂತ. ಆದರೆ BCCI ಇದಕ್ಕೆ ಬಿಡ್ತಾ ಇಲ್ಲ. IPL 2025 suspend ಆದ ನಂತರ Virat Kohli ಅವರು ಟೆಸ್ಟ್ ಕ್ರಿಕೆಟ್ ನಾನು ಆಡೋದಿಲ್ಲ ಅಂತ ರಿಟೈರ್ಮೆಂಟ್ ಘೋಷಣೆ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. BCCI ಅವರ ಹತ್ರ ಡಿಸ್ಕಸ್ ಮಾಡಿದ್ದಾರಂತೆ Virat Kohli ವಿದಾಯದ ಬಗ್ಗೆ. ನಿಮಗೆ ಗೊತ್ತು Virat Kohli ಎಷ್ಟು ಇಂಪಾರ್ಟೆಂಟು ಟೀಮ್ ಇಂಡಿಯಾ ತಂಡಕ್ಕೆ ಅಂತ. ರೋಹಿತ್ ಶರ್ಮಾ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಕೊಟ್ಟಿದ್ದಾರೆ. ಗಿಲ್ ಅಥವಾ ಬೂಮ್ರಾ ಟೀಮ್ ಇಂಡಿಯಾ ಟೆಸ್ಟ್ ಟೀಮ್ಗೆ ಕ್ಯಾಪ್ಟನ್ ಆಗ್ಬೋದು. Virat Kohli ಕೂಡ ವಿದಾಯ ಕೊಟ್ಟರೆ ಟೀಮ್ ಇಂಡಿಯಾ ತಂಡಕ್ಕೆ ಕಷ್ಟ ಆಗುತ್ತೆ ಅಂತ Virat Kohli ಅವರನ್ನು ರಿಟೈರ್ಮೆಂಟ್ ಕೊಡೋದಕ್ಕೆ BCCI ಅವರು ಬಿಡ್ತಾ ಇಲ್ಲ. ರೋಹಿತ್ ಶರ್ಮಾ ಮೇ 7ನೇ ತಾರೀಕು ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಕೊಟ್ಟರು. Virat Kohli ಕೂಡ ವಿದಾಯ ಕೊಡೋದಕ್ಕೆ ರೆಡಿಯಾಗಿದ್ದಾರಂತೆ. ಆದರೆ BCCI ಅವರು ಹೇಳಿದ್ದಾರೆ, Virat Kohli ಗೆ ಒಂದ್ಸಲ ಯೋಚನೆ ಮಾಡಿ ನಿರ್ಧಾರನ ಹೇಳಿ ಅಂತ ಹೇಳಿದ್ದಾರೆ. ಇದು ಬಿಗ್ಗೆಸ್ಟ್ ಬ್ರೇಕಿಂಗ್ ನ್ಯೂಸು ಇವತ್ತು ಬಂದಿರೋದು. ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳೋದಕ್ಕೆ Virat Kohli ರೆಡಿಯಾಗಿದ್ದಾರೆ. ಅಫಿಷಿಯಲ್ ಕನ್ಫರ್ಮೇಷನ್ Virat Kohli ಯಿಂದ ಬರಬೇಕು. BCCI ಇದನ್ನು ಮಾಡೋದಕ್ಕೆ ಬಿಡ್ತಾ ಇಲ್ಲ. Virat Kohli ನೀವು ಆಡಿ ಅಂತ ಹೇಳ್ತಾ ಇದ್ದಾರೆ, ಆದರೆ Virat Kohli ಆಗಲ್ಲ ಗುರು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.